ನಮಸ್ತೆ, ಪಂಚಾಮೃತ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೇನೆ. ಇವತ್ತು ನಾನು ವೀಡಿಯೋ ಮಾಡೋದು ಒಂದು 2-3 ದಿವಸ ಆಯಿತು. ಕಾರಣ ಮಳೆ, ನಿಮ್ಗೆ ಗೊತ್ತಿರ್ಬೋದು. ಮಂಗಳೂರು ಕಡೆ ಎಂತ ಇದ್ದರೂ ಸಹ ಈಗ ತುಂಬ ಮಳೆ ಬರ್ತಾ ಉಂಟು. ಮಳೆ ಅಂದರೆ ಈಗ ಆಶ್ಲೇಷ ನಕ್ಷತ್ರ ಅಲ್ವಾ, ಅದು ನಮ್ಮ ಊರ ಕಡೆ ಎಲ್ಲ ಹೇಳ್ತಾರೆ ಆಶ್ಲೇಷ ನಕ್ಷತ್ರದ ಟೈಮಲ್ಲೆಲ್ಲ ಅಂತೆ ಹೆಣ ಹೊರಗಿಡಲಿಕ್ಕೂ ಮಳೆ ಬಿಡುವುದಿಲ್ಲ ಅಂತ. ಅದು ಈ ವರ್ಷ ನನಗೆ ನಿಜ ಅಂತ ಕಾಣಿಸ್ತಾ ಉಂಟು. ಯಾವತ್ತೂ ಇಲ್ಲದ ಮಳೆ ಈ ವರ್ಷ ತುಂಬಾ ಮಳೆ ಬೇಕು ನಮಗೆ. ಹಾಗೆ ಮಕ್ಕಳಿಗೆಲ್ಲ ಈಗ ರಜೆ ಕೊಟ್ಟಿದ್ದಾರೆ. ಇವತ್ತು ನನ್ನ ಮಗಳಿಗೆ ಸ್ಕೂಲ್ ಇತ್ತು, ಬೇರೆ ಮಕ್ಕಳಿಗೆ ಸಹ ರಜೆ. ಮೊನ್ನೆ ಸಹ ಹಾಗೆ 2-3 ದಿವಸದಿಂದಲೂ ಮಕ್ಕಳಿಗೆ ರಜೆ. ಹಾಗೆಯೇ ನಮ್ಮ ಸ್ಥಿತಿ ಹೀಗೆ ಆದರೆ ಹೊರಗೆ ಎಲ್ಲ ಅಂದರೆ ಈಗ ಸಮುದ್ರದ ಬದಿ, ನಮಗೆ ಕರಾವಳಿ ಅಲ್ವ, ನಾವು ಕುಡ್ಲ ಅಂದರೆ ಸಮುದ್ರದ ಹತ್ತಿರವೇ ಇರುವಂಥದ್ದು. ಅಲ್ಲೆಲ್ಲ ಮನೆ ಇದ್ದವರಿಗೆ ಅದಕ್ಕಿಂತಲೂ ಪಾಪ ಅವರ ಸ್ಥಿತಿಗತಿ ಎಲ್ಲ ಹೇಳುವುದೇ ಬೇಡ. ಎಷ್ಟೋ ಎಲ್ಲ ಗೋಡೆ ಕುಸಿದು ಸಾವು ನೋವುಗಳು ತುಂಬ ಆಗ್ತಾ ಇವೆ. ನಾನು ಹೇಳುವುದು ಇಷ್ಟೇ, ಈ ಸಮುದ್ರದ ಬದಿಯಲ್ಲೆಲ್ಲ ಇರುವಂಥವ್ರು ಆದಷ್ಟು ಸೇಫ್ ಜಾಗ ಹುಡ್ಕೊಂಡು ಹೋಗಬೇಕಾಗ್ತದೆ ಈ ಟೈಮಲ್ಲಿ. ಯಾಕೆಂದರೆ ಮನೆ ನಮಗಿಲ್ಲದ್ರೆ ಅದು ನಮ್ಮ ಜೀವ ಒಂದು ಉಳಿದರೆ ಮನೆಯಲ್ಲಿ ಸಹ ಮತ್ತೆ ಸಹ ಮಾಡ್ಬೋದು ನಾವು. ಜೀವ ಒಂದು ಫಸ್ಟ್ ಉಳಿಸ್ಕೊಳ್ಬೇಕಲ್ವ, ಅದೇ ಹೇಳೋದು. ಹಾಗೆ ಇವತ್ತು ನಮಗೆ ಕೆಲಸಕ್ಕೆ ಒಂದು ಮೂವರು ಬಂದಿದ್ದರು. ಹಾಗೆ ಅಂದರೆ ಗಿಡಗಳ ಬುಡದ ಎಲ್ಲ ಹುಲ್ಲು ತೆಗಿಲಿಕ್ಕೆ. ಎಷ್ಟಂದರೆ ಮಳೆ ಅಂತ ಕಾಯಲಿಕ್ಕೆ ಆಗೋದಿಲ್ಲ. ಅವರು ಮೊನ್ನೆಯಿಂದ ಮಳೆ ಅಂತ ಬರ್ತಿರಲಿಲ್ಲ, ಇವತ್ತು ಬಂದಿದ್ದರು. ಇವತ್ತು ಸಹ ಮಳೆ ಬಿಡಲೇ ಇಲ್ಲ, ಆದರೂ ಸ್ವಲ್ಪ ರೆಸ್ಟ್ ಮಾಡಿಕೊಂಡೆಲ್ಲ ಕೆಲಸ ಮಾಡಿದರು ಅವರು. ಅದು ನಾನು ಸ್ವಲ್ಪ ವೀಡಿಯೋ ಮಾಡಿದ್ದೇನೆ, ಅದನ್ನು ನಾನು ಈ ವಿಡಿಯೋದಲ್ಲಿ ಆ್ಯಡ್ ಮಾಡ್ತೇನೆ. ಹಾಗೆ ಬನ್ನಿ, ನಾನೊಂದು 2-3 ಟೊಮೆಟೊ ಗಿಡ ನಿಮಗೆ ತೋರಿಸ್ತೇನೆ ಇವತ್ತು. ಅಂದರೆ ಅದು ಟೊಮೆಟೊ ಗಿಡ ನಾನು ಹೇಗೆ ಮಾಡಿದಂದರೆ, ನಾವು ಪಲ್ಯಕ್ಕೆ ತರಕಾರಿ ತರ್ತೀವಲ್ಲ ಟೊಮೆಟೊ, ಅದರಲ್ಲಿ ಒಂದು ಕೊಳೆತ ಟೊಮೆಟೊ ಇತ್ತು, ಅದನ್ನೇ ನಾನು ಕಟ್ ಮಾಡಿ ಅದರದ್ದು ಬೀಜವನ್ನು ನಾನೊಂದು ಬಟ್ಟೆಯಲ್ಲಿ ಸುತ್ತಿಟ್ಟದ್ದು. ಅದು ಡ್ರೈ ಆದ ನಂತರ ಅದನ್ನು ಮತ್ತೆ ನಾವು ಗಿಡಕ್ಕೆ ಹಾಕಿ ಸುಡು ಮಣ್ಣು ಹಾಕಿದಷ್ಟೇ. ಈಗ ಚಿಕ್ಕ ಚಿಕ್ಕ ಗಿಡ ಆಗಿದೆ, ಅದನ್ನು ಸಹ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೀವಿಲ್ಲಿ ನೋಡ್ಬೋದು, 2 ಟೊಮೆಟೊದ ಗಿಡ ತುಂಬ ದೊಡ್ಡದಾಗಿದೆ ಇಲ್ಲಿ. ಅದರಲ್ಲಿ ಟೊಮೆಟೊ ಆದಾಗ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಒಂದು 5 ಗಿಡ ಹಾಕಿದ್ದೇನೆ ನಾನು. ಇದಂದರೆ ಬೇರೆ ಕಡೆ ಹಾಕಿ ಅನಂತರ ಇದು ಬೀಜ ಸ್ವಲ್ಪ ಮೇಲೆ ಬಂದ ನಂತರ ಇಲ್ಲಿ ನಾನು ನಾಟಿ ಮಾಡಿದ್ದು. ನೋಡಬೇಕು ಇದರಲ್ಲಿ ಇನ್ನೆಷ್ಟು ಟೊಮೆಟೊ ಎಲ್ಲ ಆಗ್ತದೆ ಅಂತ. ಈಗ ಟೊಮೆಟೊಗೆ ಸಹ ಕೆ ಜಿಗೆ 80 ರೂಪಾಯಿ ಎಲ್ಲ ಉಂಟು. ಇವಳನ್ನೇ ನೋಡಿ ಅಂತೆ, ಎಲ್ಲಿ ಹೋದರೆ ಸಹ ಹಿಂದೆ ಬರ್ತಾಳೆ.
ಇಲ್ಲೆಲ್ಲ ನಿಮಗೆ ಕಾಣಿಸ್ತಿರ್ಬೋದು ಕೆಲವು ದೊಡ್ಡ ದೊಡ್ಡ ಗಿಡ ಇಷ್ಟು ಬೇಗ ಹೇಗೆ ಆಯಿತು ಅಂತ. ಇದು ಸೀತಾಫಲದ ಗಿಡ. ಅಂದರೆ ಒಬ್ಬರು ಗಾರ್ಡನಲ್ಲಿ ಎಲ್ಲ ಕ್ಲೀನ್ ಮಾಡಿಸ್ತಾ ಇದ್ದರು, ಅವರಿಗೆ ಇದು ಬೇಡ ಅಂತ ಹೇಳಿದರು. ಹಾಗೆ ನಾನು ಇದನ್ನು ಇಲ್ಲಿ ತಂದು ನೆಡಲಿಕ್ಕೆ ಹೇಳಿದೆ. ನೀವಿಲ್ಲಿ ನೋಡ್ಬೋದು, ಇದು ಸೀತಾಫಲ ಗಿಡ. ಹಾಗೆ ಇದು ಜಂಬು ನೇರಳೆ. ಇದು ನೋಡಬೇಕಿನ್ನು ಇದು ಜೀವ ಎಲ್ಲ ಹಿಡಿದು, ಈಗ ಮಳೆಗಾಲಕ್ಕೆ ಜೀವ ಹಿಡಿಬೋದು, ಜೀವ ಹಿಡಿದೆಲ್ಲ ಜಂಬು ನೇರಳೆ ಆಗ್ತದ ಅಂತ. ಹಾಗೆ ಇದು ಕಿತ್ತಳೆ ಕಾಣಬೇಕು, ಕಿತ್ತಳೆ ಇಲ್ಲದ್ರೆ ಮೂಸಂಬಿ, ಎರಡರಲ್ಲಿ ಒಂದು ನೋಡಿ. ಹಾಗೆ ಇಲ್ಲೊಂದುಂಟು, ಇದು ಎಂತ ಅಂತ ನನಗೆ ಸಹ ಗೊತ್ತಿಲ್ಲ. ತಂದು ಎಲ್ಲ ಒಟ್ಟಿಗೆ ತಂದು ನೆಟ್ಟು ಬಿಟ್ಟಿದ್ದೇನೆ. ಇದು ಕಸಿ ನೇರಳೆ ಕಾಣಬೇಕು, ಕಸಿ ನೇರಳೆ ಅಂತ ಹೇಳ್ತಾ ಇದ್ರು. ನೋಡು, ಇನ್ನು ನಮಗೆ ಸಹ ಇಲ್ಲೇ ನೇರಳೆ ಹಣ್ಣು ಸಿಗ್ತದೆ.
ಎಲ್ಲ ಉಮಿಲ್.
ಯಾನ್ ಪೂರ ಬೇರ್ ಸಮೇತ ಗೆತ್ತಿನ.
ಹೊಟ್ಟೆ ಪಾರ್ದು ಬೇರೆ ದೆಪ್ಪೊಡು ಕಾಯಿ ಕೈ ಕವರ್ ಪಾಡ್ದು.
ಅವು ಲಾಯ್ಕ ಬರ್ತದೆ.
ನನ್ನ 4 ದಿನ ನೇಜಿ ಉಪ್ಪುಂಡು.
ಬಾರಿ ಉಂಟು. ಇಲ್ಲಿ ನೋಡ್ಬೋದು, ಒಬ್ರು ಹುಲ್ಲೆಲ್ಲ ತಗೊಂಡು ಹೋಗ್ತಾ ಇದ್ದಾರೆ. ಅಷ್ಟೆಲ್ಲ ಹುಲ್ಲು ಬೆಳೆದಿದೆ. ನೀವಿಲ್ಲಿ ನೋಡ್ಬೋದು, ಅವರೊಂದು 2-3 ಸಾಲಷ್ಟೇ ತೆಗೆದಿದ್ದಾರೆ ಇವತ್ತು. ಮಳೆಗೆ ಆಗೋದು ಸಹ ಇಲ್ಲ, ಇನ್ನೂ ಸಹ ತುಂಬ ಕೆಲಸ ಉಂಟು. ಇಲ್ಲೆಲ್ಲ ಅವರು ಕ್ಲೀನ್ ಮಾಡಿದ್ದಾರೆ. ಒಂದು ಮೂರು ಸಾಲಷ್ಟು ಕ್ಲೀನ್ ಆಗಿದೆ. ಮತ್ತು ಖಾಲಿ ಬುಡ ಮಾತ್ರ ಕ್ಲೀನ್ ಮಾಡಿಸಿದ್ದು. ಇಲ್ಲೆಲ್ಲ ಇನ್ನು ಮಿಷಿನ್ ಹಾಕಬೇಕು. ಗಿಡ ಎಲ್ಲ ಸ್ವಲ್ಪ ದೊಡ್ಡದಾಗುವಾಗ ಎಲ್ಲ ಹುಲ್ಲು ಮಿಷಿನಲ್ಲಿ ಕ್ಲೀನ್ ಮಾಡ್ಬೋದು, ಆದರೆ ಬುಡದ ಆಗೋದಿಲ್ಲ. ಆದ ಕಾರಣ ನಾವು ಕ್ಲೀನ್ ಮಾಡಿಸಿದ್ದು. ಇನ್ನು ನಾಳೆ ಸಹ ಅವರು ಬರ್ತಾರೆ. ನಿಮಗೆ ಕಾಣಿಸ್ತಾ ಇದೆಯಾ ನನ್ನ ಹಿಂದುಗಡೆ? ಏನು ಕಾಣಿಸ್ತಾ ಇಲ್ಲ ಅಲ್ವಾ? ಈಗ ಒಂದು 2:30 ಟೈಮು ನೋಡಿ ಅಂತೆ, ಒಂದು 7 ಗಂಟೆ ಆದಾಗೆ ಆಗಿದೆ. ಹಿಂದುಗಡೆ ಎಲ್ಲ ಗದ್ದೆಗಳು ತುಂಬಿ ಹರಿತಾ ಇವೆ. ಅಂದರೆ ಈಗ ಇದರಲ್ಲಿ ಒಂದು ಸೊಂಟದ ತನಕ ನೀರು ಬರ್ಬೋದು. ಹಾಗೆ ನನ್ನ ಎದುರುಗಡೆ ಒಂದು ಬಾವಿ ಉಂಟು, ಅದನ್ನು ಸಹ ನಾನು ನಿಮಗೆ ತೋರಿಸ್ತೇನೆ. ಇದು ಈಗ ನಮ್ಮ ಮಂಗಳೂರುಗರ ಪರಿಸ್ಥಿತಿ, ಅಷ್ಟು ಬೊಳ್ಳ ಈಗ. ಇಲ್ಲಿ ನೋಡಿ ಅಂತೆ ಬಾವಿಗಳೆಲ್ಲ ತುಂಬಿ ಹೋಗಿದೆ. ನಿಮ್ಗೆ ಇಲ್ಲಿ ಕಾಣಿಸ್ಬೋದು. ಅಲ್ಲಿಗೆ ಹೋಗುವ ಹಾಗೆ ಇಲ್ಲ, ಅಲ್ಲಿ ಹೋದರೆ ನಾನು ಮುಳುಗ್ಬೋದು.
ಜಾಸ್ತಿ ವಿಡಿಯೋ ಮಾಡಲಿಕ್ಕೆ ಆಗ್ತಾ ಇಲ್ಲ. ನನ್ನ ಪರಿಸ್ಥಿತಿಯನ್ನು ನೀವು ಅರ್ಥ ಮಾಡ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೇನೆ. ನಿಮಗೆ ಅರ್ಥ ಆಗ್ತಾ ಇರ್ಬೋದು. ನೋಡಿ, ತುಂಬಾ ಮಳೆ ಬರ್ತಾ ಉಂಟು. ಇಲ್ಲಿ ಮೊಬೈಲ್ ಹಿಡಿದು ವಿಡಿಯೋ ಮಾಡುವ ಹಾಗೆ ಇಲ್ಲ. ಹಾಗೆ ತುಂಬಾ ಬೇಜಾರು. ನಮ್ಮದು ಮಂಗಳೂರು ಅಂತಲ್ಲ, ಎಲ್ಲ ಕಡೆ ಸಹ ಈಗ ಮಳೆ ಇದ್ದು ನೆರೆ ಬರುವಂತಹ ಪ್ರದೇಶದಲ್ಲಿ ಯಾರು ಇರಬೇಡಿ. ಎಲ್ಲರೂ ಆದಷ್ಟು ಮಕ್ಕಳನ್ನೆಲ್ಲ ಹೊಳೆ ಬದಿಗೆ ಆಗಲಿ ಎಲ್ಲಿ ಆಟ ಆಡಲಿಕ್ಕೆ ಬಿಡಬೇಡಿ. ಈಗ ಮಕ್ಕಳಿಗೆ ರಜೆ ಇದ್ದರೆ ಮಕ್ಕಳು ಹೇಳಿದ್ದು ಕೇಳುವುದಿಲ್ಲ ಅಲ್ಲ. ಈಗ ಒಂದು ಹೆಣ್ಣು ಮಕ್ಕಳಾದರೂ ಪಾಪ ಮನೆಯಲ್ಲಿ ಕೂತ್ಕೋತಾರೆ, ಆದರೆ ಗಂಡು ಹುಡುಗರು ಹಾಗೆ ಅಲ್ವಾ, ಆಚೆ ಈಚೆ ಎಲ್ಲ ಹೋಗ್ತಾ ಇರ್ತಾರೆ. ಆದಷ್ಟು ನಮ್ಮ ಜೀವಕ್ಕೆ ನಾವೇ ಜವಾಬ್ದಾರರು. ಹಾಗೆ ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಆದಷ್ಟು ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ.